ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಒಂದು ಎರಡು ಅಂಕದ ಮತ್ತು ಹಾಗೆ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ನಿಮ್ಗೆ ಗೊತ್ತಿದೆ ಅಧ್ಯಾಯ ಸಂಖ್ಯೆ ಒಂಬತ್ತು ಆದಾಯ ಮತ್ತು ಉದ್ಯೋಗ ನಿರ್ಧಾರ ಅಂತ. ಸೊ ಇಲ್ಲಿ ಇವುಗಳನ್ನು ಸೊ ಇಲ್ಲಿ ಫೋರ್ ಅಂಕದ ಒಂದು ಪ್ರಶ್ನೆನ ತಗೊಂಡಿದ್ದೀನಿ ಮತ್ತು ಎರಡು ಅಂಕದ ಒಂದು ಮೂರು ಪ್ರಶ್ನೆಗಳಿದ್ದಾವೆ ಸ್ನೇಹಿತರೆ ಈ ಚಾಪ್ಟರ್ನಲ್ಲಿ, ಹೌದಾ? ಇಲ್ಲಿ ಕಂಟೆಂಟ್ ನಿಮಗೆ ಒಂದು ಅಂಕದ ಎರಡು ಪ್ರಶ್ನೆ ಬರುತ್ತೆ, ಒಂದು ಎರಡು ಮಾರ್ಕ್ಸಿಂದ ಬರುತ್ತೆ, ಒಂದು ಫೋರ್ ಮಾರ್ಕ್ಸ್ ಬರುತ್ತೆ ಸ್ನೇಹಿತರೆ. ಸೊ ಟೋಟಲ್ ನಿಮಗೆಲ್ಲ ಸೇರಿ ಏನಾಗುತ್ತೆ ಅಂದರೆ ಎಂಟರಿಂದ ಹತ್ತು ಮಾರ್ಕ್ಸ್ಗಳು ಮಾತ್ರ ಬರುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಇದು ನಿಮ್ಗೆ ಗೊತ್ತಿರಲಿ, ಸರಿನಾ? ಎಸ್, ಇದು ಒಂದು ಕಂಟೆಂಟ್. ಆ ನಂತರ ಭಾಳಷ್ಟು ಜನಗಳೆಲ್ಲ ನೀವು ಏನು ಕೇಳ್ತಾ ಇದ್ರಿ ಅಂದರೆ ಇಂಪಾರ್ಟೆಂಟ್ಸು ಪಾರ್ಟ್ಸ್ ವೈಸ್ ಕ್ವಶನ್ಸ್ ಕೊಡ್ರಿ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕೆ ನಾನು ಕೇಳಿದ್ದೀನಿ, ಸ್ವಲ್ಪ ವೇಟ್ ಮಾಡಿ ಸ್ನೇಹಿತರೆ, ಹೌದಾ? ಸೊ ಅದನ್ನು ತಯಾರಿ ಮಾಡ್ತಾ ಇದ್ದೀನಿ, ನಿಮ್ಗೆ ಕೊಡ್ತೀನಿ, ಕರೆಕ್ಟಾ? ಸೊ ಯಾಕಂದರೆ ಇನ್ನೂ ಒಂದಿಷ್ಟು ದಿನಗಳ ಆಯಿತು ಅಂದರೆ ನನಗೆ ಒಂದಿಷ್ಟು ಕ್ಲಿಯರಿಟಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ವೇಟ್ ಮಾಡ್ತಾ ಇದ್ದೀನಿ ಪಾರ್ಟ್ ವೈಸ್, ಹೌದಾ? ಸಿ ಪಾರ್ಟ್ ಭಾಳಷ್ಟು ಜನ ನೀವು ಡಿಮ್ಯಾಂಡ್ ಮಾಡ್ತಾ ಇದ್ರಿ, ಸರ್ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಹಾಕಿ ಸರ್ ಅಂತ, ಅಪ್ಲೋಡ್ ಮಾಡಿ ಅಂತ. ಖಂಡಿತ. ಸೊ ಈ ಒಂದು ಎರಡು ಮೂರು ದಿನದಲ್ಲಿ ಬೇಕಾದರೆ ನಾನು ಅದನ್ನು ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ, ಸ್ವಲ್ಪ ಟೈಮ್ ಕೊಡಿ, ನೋಡ್ತಾ ಇದ್ದೀನಿ. ಅದಾದ ನಂತರ ನೆಕ್ಸ್ಟ್ ಸಿಕ್ಸ್ ಮಾರ್ಕ್ಸ್ ಕೊಡೋಣ, ಆನಂತರ ಪಾರ್ಟ್ ಬಿ, ಸರಿನಾ? ಇಷ್ಟು ನಿಮಗೆ ಕವರ್ ಮಾಡ್ತೀನಿ ಸ್ನೇಹಿತರೆ. ಆಲ್ರೆಡಿ ಇವಾಗ ನಿಮ್ಗೆ ಸೊ ಫಿಕ್ಸ್ ಆಗಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕೊಟ್ಟಿದ್ದೀನಿ ನಾನು. ನನ್ನ ವಿಡಿಯೋಗಳನ್ನು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಪ್ಲೇಸ್ಟೋರ್ ಒಳಗೆ ನೀವು ಹೋದರೆ ಪ್ಲೇ ಲಿಸ್ಟ್, ಹೌದಾ, ಸಾರಿ ಪ್ಲೇ ಲಿಸ್ಟ್ ಒಳಗೆ ನನ್ನ ಯೂಟ್ಯೂಬ್ ಚಾನಲ್ಸು ಇದ್ರೊಳಗೆ ಹೋದ್ರಂದರೆ ನಿಮಗೆ ಸಿಕ್ಕತ್ತೆ ಸ್ನೇಹಿತರೆ, ಸರಿನಾ? ಪ್ರಾಕ್ಟಿಕಲ್ ಓರಿಯೆಂಟೆಡ್ ಅಂತಲೇ ಇದೆ ನೋಡಿ. ಸೊ ಅದ್ರೊಳಗೆ ನೀವು ಸರ್ಚ್ ಮಾಡಿದ್ರೆ ಅಲ್ಲಿ ಸೊ ಸುಮಾರು ಒಂದು ಬೇರೆ ಬೇರೆ ಡೇಟಾಸ್ಗಳನ್ನ ಇಟ್ಕೊಂಡು ನಾನು ಏನು ಮಾಡಿದ್ದೀನಿ ಅದನ್ನು ಕೊಟ್ಟಿದ್ದೀನಿ. ಸೊ ಅದನ್ನು ನೋಡ್ಕೊಳ್ಳಿ. ಅದು ನೋಡ್ಕೊಂಡ್ರೆ ಡೆಫಿನೆಟ್ ಆಗಿ ನಿಮ್ಗೆ ಹತ್ತು ಮಾರ್ಕ್ಸಲ್ಲಿ ಕವರ್ ಆಗುತ್ತೆ, ಸರಿನಾ? ಆಲ್ರೆಡಿ ನಿಮ್ಮ ಪಾಕೆಟ್ ಒಳಗೆ ಹಾಕಿದ್ದೀನಿ. ಇವಾಗ ಏನಂದರೆ ಫೋರ್ ಮಾರ್ಕ್ಸು ಮತ್ತು ಸಿಕ್ಸ್ ಮಾರ್ಕ್ಸ್, ಸರಿನಾ? ಕಂಟೆಂಟ್ ಏನಾಗಿದಾವ ಚಾಪ್ಟರ್ಸ್ ವೈಸು ಮತ್ತು ಕ್ವಶನ್ ವಿತ್ ಆನ್ಸರ್ಸ್ಗಳಾಗಿದಾವೆ, ಹೌದಾ? ಇವಾಗ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಿಮಗೆ ಡಿಸ್ಕಷನ್ ಮಾಡಬೇಕಾಗಿದೆ, ಅದನ್ನು ಕೊಡ್ತೀನಿ ಸ್ನೇಹಿತರೆ, ಸರಿನಾ? ಓಕೆ. ಸೊ ಇವಾಗ ಈ ಒಂದು ಚಾಪ್ಟರ್ನಲ್ಲಿ ಏನು ಮಾಡೋಣ ಸ್ನೇಹಿತರೆ, ಅಧ್ಯಾಯ ಸಂಖ್ಯೆ ಒಂಬತ್ತು ಮುಂದುವರೆದಂಥ ಭಾಗನ ಮುಂದುವರಿಸ್ತಾ ಇದ್ದೀನಿ, ಆದಾಯ ಮತ್ತು ಉದ್ಯೋಗ ನಿರ್ಧಾರ ಅನ್ನುವಂಥದ್ದು, ಸರಿನಾ? ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ ದಯವಿಟ್ಟು ವಾಚ್ ಮಾಡಿ, ಮತ್ತು ಹೊಸಬರಿದ್ದರೆ ದಯವಿಟ್ಟು ಅದನ್ನು SUBSCRIBE ಮಾಡ್ಕೊಳ್ಳಿ ಸ್ನೇಹಿತರೆ. ಅದು ಪಿ ಯು ಸಿ ಪ್ರಥಮ ಇರಲಿ, ದ್ವಿತೀಯ ಇರಲಿ. ಸೊ ಈ ವಿಡಿಯೋನ ಸೊ ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಅವರಿಗೆಲ್ಲರಿಗೂ ಕೂಡ ಅದನ್ನು ಕಲ್ ಕಳಿಸಿ ಸ್ನೇಹಿತರೆ, ಸರಿನಾ? ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಇದೆ ಇಲ್ಲಿ, ಎರಡು ಅಂಕದ ಮೊದಲ ಒಂದು ಪ್ರಶ್ನೆ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಸೊ ಮೊದಲೇ ಪ್ರಶ್ನೆ ನೋಡಿ, ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆಯ ಬೇಡಿಕೆಗಳ ಅರ್ಥವನ್ನು ನೀಡಿ ಅಂತ ಅಥವಾ ಬರೆಯಿರಿ ಅಂತ. ಮೊದಲು ನೋಡಿ ಇಲ್ಲಿ ಮೊದಲ ಕೊರತೆ ಬೇಡಿಕೆ ಆದರೂ ಬರೀರಿ, ಇಲ್ಲಾಂದರೆ ಹೆಚ್ಚುವರಿ ಬೇಡಿಕೆ ಆದರೂ ಬರೀರಿ, ನಡೀತೆ, ಏನು ತೊಂದರೆ ಇಲ್ಲ. ಇವಾಗ ನಾನು ಫಸ್ಟಿಗೆ ತೊಗೊಂಡಿದ್ದು ಕೊರತೆ ಬೇಡಿಕೆ ಅಂದರೆ ಏನು ಅಂತ ತೊಗೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಇಲ್ಲಿ ಕೊರತೆಯ ಬೇಡಿಕೆ ಆಗಿರಲಿ ಮತ್ತು ಹೆಚ್ಚುವರಿ ಬೇಡಿಕೆ ಆಗಿರಬೇಕು ಅಂದರೆ ನಾವು ಏನು ಮಾಡ್ತಾ ಇದ್ದೀವಿ, ಅಲ್ಲಿ ಒಂದು ಊಹೆಯನ್ನು ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಅದು ಯಾವ ಊಹೆ ಅಂತಂದರೆ ಅರ್ಥವ್ಯವಸ್ಥೆಯಲ್ಲಿ ಪೂರ್ಣ ಉದ್ಯೋಗವನ್ನು ಏನಾಗ್ತಾ ಇದೆ ಅಂದರೆ ಆರಂಭ ಏನಂತಂದರೆ ಪೂರ್ಣ ಉದ್ಯೋಗದ ಒಂದು ಪ್ರಾಮುಖ್ಯತೆ ಏನ್ರಿ ಪ್ರಕ್ರಿಯೆ ಇದೆ ಅಂತ, ಹೌದಾ? ಅದನ್ನು ನಾವು ಇಲ್ಲಿ ಊಹೆ ಮಾಡ್ಕೋಬೇಕಾಗತ್ತೆ. ಆ ಊಹೆ ಆಧಾರದಲ್ಲಿ ಈ ಒಂದು ಕಾನ್ಸೆಪ್ಟನ್ನು ನಾವು ಹೇಳ್ತೀವಿ. ನೋಡಿ, ಇಲ್ಲೇನಿದೆ ಅಂದರೆ ಪೂರ್ಣ ಉದ್ಯೋಗದ, ಹೌದಾ, ಪೂರ್ಣ ಉದ್ಯೋಗದ ಉತ್ಪಾದನೆಯಲ್ಲಿ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಕಡಿಮೆ ಇದ್ದರೆ ಅದನ್ನು ಕೊರತೆಯ ಬೇಡಿಕೆ ಎನ್ನುತ್ತೇವೆ. ಇಲ್ಲಿ ಸಮಗ್ರ ಬೇಡಿಕೆ ಅಂದರೆ ಏನು ಅಂತ ನೀವು ತಗೊಂಡಾಗ, ಸೊ ಇಲ್ಲಿ ನಿಮ್ಗೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಕಲರ್ ಯಾವುದು ತಗೊಳ್ಳೋಣ, ಸರಿ. ಹ್ಞೂ ಇವಾಗ ನೋಡಿ ಸ್ನೇಹಿತರೆ, ಸೊ ಎ ಡಿ ಅಂತ ಕರಿತಾ ಇದ್ದೀವಿ, ಹೌದಾ? ಅಗ್ರಿಗೇಟ್ ಡಿಮ್ಯಾಂಡ್ ಅಂತ, ಸರಿನಾ? ಸಮಗ್ರ ಬೇಡಿಕೆ ಅಂತ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಸಮಗ್ರ ಬೇಡಿಕೆ ಆಗಬೇಕು ಅಂದರೆ ನೆನ್ಪಿಟ್ಕೊಳ್ರಿ, ಸಿ ಪ್ಲಸ್ I plus ನೆನ್ಪಿಟ್ಕೊಳ್ರಿ. ಸೊ ಅದನ್ನು ನಾವು ಏನು ಮಾಡ್ಬೋದು, ಬಾರ್ ಅಂತ ತಗೊಳ್ಳೋಣ. ಹಾಂ, C bar plus I bar plus next ನೋಡ್ರಿ ಸಿ ವೈ ಅಂತ ತಗೋತಾ ಇದ್ದೀವಿ ಸ್ನೇಹಿತರೆ, ಹೌದಾ? ಸಿ ವೈ ಅಂತ ನೋಡ್ರಿ. ಹಂಗಂದ್ರೆ ಏನ್ರಿ ಅಗ್ರಿಗೇಟ್ ಡಿಮ್ಯಾಂಡ್ ಅಂತಂದರೆ ಸಮಗ್ರ ಬೇಡಿಕೆ. ಇದ್ರೊಳಗೆ ಅಟೋನಮಸ್ ಕನ್ಸಂಪ್ಷನ್ ಇರ್ತಾ ಇದೆ ಮತ್ತು ಅಟೋನಮಸ್ ಇನ್ವೆಸ್ಟ್ಮೆಂಟ್ ಇದೆ. ನೆಕ್ಸ್ಟ್ ಅದಾದ ನಂತರ ಸಿ ವೈ ಇದೆ, ಸಿ ಡಾಟ್ ವೈ ಅಂತ ಬರುತ್ತೆ. ಸಿ ಅಂದರೆ ಏನ್ರಿ, ಇಲ್ಲಿ ಅನುಭೋಗದ ಪ್ರಮಾಣ, ವೈ ಅಂದರೆ ಆದಾಯ. ಸೊ ಆದಾಯ ಹೇಗೆ ಹೆಚ್ಚಿಗಾಗುತ್ತೆ ಅಲ್ಲ, ಸೊ ಅದ್ರ ಮೇಲೆ ಅವಲಂಬನೆ ಆಗಿರುವಂಥದ್ದು ಯಾವುದು ಅಂದರೆ ಸಿ ವೈ, ನೆನ್ಪಿಟ್ಕೊಳ್ಳಿ. ಅದಕ್ಕೆ ನಾವೇನು ಕರಿತಾ ಇದ್ದೀವಿ, ಪ್ರೇರಿತ ಅನುಭೋಗ ಅಂತ ಕರಿತಾ ಇದೀವಿ. ಪ್ರೇರಿತ ಅನುಭೋಗ ಅಂತಂದ್ರೆ ಏನ್ರಿ, ಸೊ ಆಲ್ರೆಡಿ ನಮ್ಮ ಆದಾಯ ಹೇಗೆ ಹೆಚ್ಚಿಗಾಗುತ್ತಾ ಇದೆಯಲ್ಲ ಆ ಒಂದು ಪ್ರಮಾಣದ ಅನುಗುಣವಾಗಿ ಸೊ ಅನುಭೋಗದಲ್ಲಿ ಕೂಡ ಬದಲಾವಣೆ ಆಗುತ್ತೆ. ಅದಕ್ಕೆ ನಾವು ಸಿ ವೈ ಅಂತ ತಗೋತೀವಿ ಸ್ನೇಹಿತರೆ, ನೆನಪಿರ್ಲಿ, ಸರಿನಾ? ಈಗ I bar ಮತ್ತು ಸಿ ಬಾರ್ ಅಂತ ಏನು ಇಂಡಿಕೇಶನ್ ಕೊಡ್ತದ ಅಂದರೆ Economics ಒಳಗ ಅಟೋನೋಮಸ್ ಕನ್ಸಂಪ್ಷನ್ ಸಿ ಬಾರ್ ಅಂದ್ರೆ ಏನ್ರಿ, ನಿಮ್ಮ ಆದಾಯ ಸೊ ಅದು ಜೀರೋ ಇದ್ದರೂ ಸಹ ಅಥವಾ ಅದರದ್ದು ಏನಂದರೆ ಪ್ರಮಾಣ ಜೀರೋ ಇದ್ದರೂ ಸಹ ಅಲ್ಲಿ ಅನುಭೋಗದ ಒಂದು ಪ್ರಕ್ರಿಯೆ ನಡೆದಿರುತ್ತೆ, ನೆನಪಿರಲಿ ಸ್ನೇಹಿತರೆ. ಅದನ್ನು ನಾವು ಇವತ್ತು ಅಟೋನಮಸ್ ಕನ್ಸಂಪ್ಷನ್ ಅಂತ ಕರಿತಾ ಇದ್ದೀವಿ ಅಥವಾ ಸ್ವತಂತ್ರ ಅನುಭೋಗ ಅಂತ ಕರಿತಾ ಇದ್ದೀವಿ, ಹೌದಾ? ಸ್ವತಂತ್ರ ಅನುಭೋಗ ಇಲ್ಲಿ ಆದಾಯದ ಮೇಲೆ ಅವಲಂಬನೆ ಆಗಿಲ್ಲ, ಆದಾಯ ಆಗಲಿ ಬಿಡಲಿ ಅಂದರೆ ಏನ್ರಿ ಅರ್ಥ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಕೋವಿಡ್ ನೈನ್ಟೀನ್, ಸರಿನಾ? ಈ ಕೋವಿಡ್ ನೈನ್ಟೀನ್ ಒಳಗೆ ಏನಾಗುತ್ತೆ ಅಂತಂದರೆ ಸೊ ಎಷ್ಟೋ ಕಂಪನಿಗಳಲ್ಲಿ ಬಿ ಏನ್ರ ಅಂತಂತಾರೆ ಬಿ ಲಾಕ್ ಆಗಿರುತ್ತೆ, ಹೌದಾ, ಕಂಪನಿ ಎಲ್ಲ. ಆದರೂ ಕೂಡ ಎಲ್ಲ ವರ್ಕರ್ಸ್ ಎಲ್ಲ ಮನೆಗೆ ಬರ್ತಾರೆ. ಬಂದಾಗ ಅವಾಗೇನ ಅವರೆಲ್ಲರೂ ಕೂಡ ಉಪವಾಸದಿಂದ ಉಳಿದಿದ್ರೇನ್ರಿ? ಇಲ್ಲ. ಸೊ ಅವ್ರಿಗೇನಾಯಿತು ಅಂತಂದರೆ ಆಲ್ರೆಡಿ ಅವ್ರ ಹತ್ರ ಲಾಸ್ಟ್ ಇಯರ್ದು ಅಥವಾ ಫಾಸ್ಟ್ದು ಏನಾಗಿತ್ತು ಅಂತಂದರೆ ಒಂದಿಷ್ಟು ಅಮೌಂಟ್ ಇತ್ತು, ಸೇವಿಂಗ್ ಇತ್ತು. ಆ ಸೇವಿಂಗನ್ನೇ ಇಲ್ಲಿ ಯೂಸ್ ಮಾಡಿದ್ದಾರೆ ಅಂತ ಅರ್ಥ ಕೊಡುತ್ತೆ. ಹಾಗಾಗಿ ಅದನ್ನೇ ನಾವು ಇಲ್ಲಿ ಅಟೋನೋಮಸ್ ಕನ್ಸಂಪ್ಷನ್ ಅಂತ ಕರಿತಾ ಇದೀವಿ. ಅಂದರೆ ನಮ್ಮ ಆದಾಯ ಹೆಚ್ಚಾಗಲಿ ಕಡಿಮೆ ಆಗಲಿ ಇಲ್ಲಿ ಅದರ ಮೇಲೆ ಮ್ಯಾಟ್ರ್ ಆಗೋದಿಲ್ಲ, ನೆನಪಿರಲಿ ಸ್ನೇಹಿತರೆ. ಯಾವುದದು?
ಯಾವುದು ಅಂದರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಇಲ್ಲಿದೆ ನೋಡ್ರಿ ಸಿ ಬಾರ್ ಅಂತ, ಸರಿನಾ? ಎಸ್. ನೆಕ್ಸ್ಟ್ ಇವಾಗ ಅದೇ ರೀತಿ ಇನ್ನೊಂದು ಕಾನ್ಸೆಪ್ಟ್ ಇದೆ, I bar ಅನ್ನುವಂಥದ್ದು ಇದೆ ಸ್ನೇಹಿತರೆ. ಇಲ್ಲಿ I bar ಅಂತಂದ್ರೆ ಏನು? ಇದು ಆಟೋನೋಮಸ್ ಇನ್ವೆಸ್ಟ್ಮೆಂಟ್ ಅಂತ ಕರಿತಾ ಇದೀವಿ. ಅಂದರೆ ಎಕನಾಮಿ ಒಳಗ ಸರ್ಕಾರ ಹತ್ರ ಆದಾಯ ಇರಲಿ ಬಿಡಲಿ, ಬಟ್ ಇಷ್ಟು ಪ್ರಮಾಣದಷ್ಟು ಕಂಪಲ್ಸರಿ ಏನು ಮಾಡಬೇಕು, ಹೂಡಿಕೆ ಮಾಡಬೇಕು ಅಂತ. ಅದು ಸಾರ್ವಜನಿಕ ವಲಯ ಆಗಿರ್ಬೋದು, ಒಂದಿಷ್ಟು ಬೇರೆ ಬೇರೆ ವಲಯದ ಮೇಲೆ ಕಂಪಲ್ಸರಿ ಏನು ಮಾಡ್ತಾರೆ, ಇಷ್ಟು ಪ್ರಮಾಣ ಅಂದರೆ ನೂರಕ್ಕೆ ಒಂದು ನಲವತ್ತರಷ್ಟು ಆದರೂ ಏನು ಮಾಡಬೇಕು ಅಂದರೆ ಹೂಡಿಕೆ ಮಾಡಬೇಕು. ನೆನಪಿರಲಿ ಸ್ನೇಹಿತರೆ ಆ ಒಂದು ಪ್ರಮಾಣ. ನೆಕ್ಸ್ಟ್ ಸಿ ವೈ ಅಂತೂ ನಿಮ್ಗೆ ಹೇಳಿದ್ದೀನಿ, ಆದಾಯ ಹೇಗೆ ಹೆಚ್ಚಾಗುತ್ತೆ ಅಲ್ಲ ಅನುಭವದ ಪ್ರಮಾಣ ಕೂಡ ಬದಲಾವಣೆ ಆಗುತ್ತೆ, ಕಡಿಮೆ ಆದರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಅದನ್ನು ಸಮಗ್ರ ಬೇಡಿಕೆ ಅಂತ ಕರಿತೀವಿ, ಹೌದಾ? ಇಲ್ಲಿ ಕೊಟ್ಟಿದ್ದೇನಿದೆ, ಸೊ ಈಗ ಸಮಗ್ರ ಬೇಡಿಕೆ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಕಡಿಮೆ ಇದ್ದರೆ ಅವಾಗ ಅದು ಕೊರತೆ ಬೇಡಿಕೆ ಅಂತ ಕರಿತೀವಿ, ನೆನ್ಪಿಟ್ಕೊಳ್ಳಿ. ಈಗ ಇದರ ವಿರುದ್ಧವಾಗಿ ನಾವು ನೋಡಿದಾಗ ಏನಾಗುತ್ತೆ ಅಂತಂದರೆ ಅದನ್ನೇ ನಾವೇನು ಕರಿತಾ ಇದ್ದೀವಿ, ಹೆಚ್ಚುವರಿ ಬೇಡಿಕೆ ಅಂತ ಬರುತ್ತೆ. ನೋಡಿ, ಪೂರ್ಣ ಉದ್ಯೋಗದ ಉತ್ಪಾದನೆಯಲ್ಲಿ ಸಮಗ್ರ ಬೇಡಿಕೆಯು ಸಮಗ್ರ ಪೂರೈಕೆಗಿಂತ ಅಧಿಕವಾಗಿದ್ದರೆ, ಹೌದಾ, ಅಧಿಕವಾಗಿದ್ದರೆ, ಹೆಚ್ಚಾಗಿದ್ದರೆ ಅದನ್ನು ನಾವು ಏನಂತ ಕರಿತಾ ಇದ್ದೀವಿ, ಹೆಚ್ಚುವರಿ ಬೇಡಿಕೆ ಅಂತ ಕರಿತೀವಿ ಸ್ನೇಹಿತರೆ. ನೆನಪಿರಲಿ ನಿಮಗೆ. ನಾನು ಯಾಕೆ ಇಷ್ಟು ಡಿಟೇಲ್ ಹೋಗಿನಂದರೆ ಭಾಳಷ್ಟು ಜನ ಇದು ಏನಂತಾರೆ ಈ Macroeconomics ಒಳಗೆ ಫಿಲಾಸಫಿಕಲ್ ಆಗಿರುವಂಥ ಕೆಲವು ಕಾನ್ಸೆಪ್ಟ್ ಇರುತ್ತೆ ಸ್ನೇಹಿತರೆ, ಹಾಗಾಗಿ ನಿಮ್ಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಿಮಗೆ ಸೊ ಡೆಪ್ತ್ ಆಗಿ ಇರಲಿ ಅಂತೇಳಿ ನಾನು ಕೊಡ್ತಾ ಇದ್ದೀನಿ, ಸರಿನಾ? ಎಸ್. ನೆಕ್ಸ್ಟ್ ನೋಡಿರಿ, ಹೂಡಿಕೆ ಗುಣಕದ ಅರ್ಥವನ್ನು ನೀಡಿ ಅಂತ ಮತ್ತು ಅದರ ಸೂತ್ರವನ್ನು ಬರೀರಿ. ನೋಡ್ರಿ, ಹೂಡಿಕೆ ಅಂದ್ರೆ ಏನು? ಹೂಟೆ ಅಂತ, ಇನ್ವೆಸ್ಟ್ಮೆಂಟ್ ಅಂತ ಕರಿತಾ ಇದೀವಿ. ಪ್ರಾರಂಭಿಕ ಸ್ವಾಯತ್ತತಾ ವೆಚ್ಚದಲ್ಲಾದ ಹೆಚ್ಚಳ ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಸಮತೋಲನ ಮಧ್ಯದ ಮೌಲ್ಯದಲ್ಲಾದ ಹೆಚ್ಚಳಗಳ ಅನುಗುಣವನ್ನು ಅಥವಾ ಹೆಚ್ಚಳಗಳ ಅನುಪಾತವನ್ನು ಹೂಡಿಕೆ ಗುಣಕ ಎನ್ನುತ್ತೇವೆ. ಇದನ್ನು ಕೆನಿಂದ ಇಂಡಿಕೇಶನ್ ತಗೋತಾ ಇದ್ದೀವಿ. ಅಂದರೆ ಕೆ ಅಂದರೆ ಮಲ್ಟಿ ಮಲ್ಟಿಪ್ಲೇಯರ್ ಅಂತ ಕರಿತೀವಿ ಸ್ನೇಹಿತರೆ. ಅದನ್ನು delta Y divide by delta A ಅಂತ ತಗೋತೀವಿ. ಡೆಲ್ಟಾ ವೈ ಅಂದರೆ ಚೇಂಜ್ ಇನ್ Income ಅಂತ ಕರಿತಾ ಇದೀವಿ, ಆರ್ ನ್ಯಾಷನಲ್ Income ಅಂತ ಕರಿತಾ ಇದೀವಿ. Delta divided by delta A ಅಂತಂದರೆ ಅಲ್ಲಿ ಏನಾಗ್ತಾ ಇದೆ, ಅಟೋನೋಮಸ್ ಕನ್ಸಂಪ್ಷನ್. ಅಂದರೆ ಸೊ I minus C ಅಂತ ತಗೊಂಡಾಗ ಅಲ್ಲಿ ಐ ಅನ್ನುವಂಥದ್ದು ಇಲ್ಲಿ ಒಂದಕ್ಕೆ ಸಮ ಅಂತೇಳಿ ತಗೋತೀವಿ ಸ್ನೇಹಿತರೆ. ಹಾಗಾಗಿ ಸೊ ಒಂದಕ್ಕೆ ಸಮ ಅಂದರೆ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತಾ ಇದ್ರಿ, ಅದರಲ್ಲಿ ಅನುಭವಗೋಸ್ಕರ ಎಷ್ಟನ್ನು ಬಳಸ್ತಾ ಇದ್ರಿ ಅಂತ. ಅದಕ್ಕೆ ಒನ್ ಮೈನಸ್ ಸಿ ಅಂತ ಕೂಡ ನಾವು ಅದನ್ನು ಕನ್ ಕನ್ಸಿಡರ್ ಮಾಡ್ತಾ ಇದ್ವಿ. ಹಾಗಾಗಿ ಸೊ ಫೈನಲ್ ಆಗಿ ತಗೊಂಡಾಗ I divide by S ಅಂತ ಇದೆ. ಕೆಲವು ಕಡೆ ಏನಾಗ್ತದೆ ಒನ್ ಡಿವೈಡ್ ಬೈ ಎಸ್ ಅಂತಲೂ ಕೂಡ ಕರಿತೀವಿ, ಏನು ತಪ್ಪಿಲ್ಲ ಸ್ನೇಹಿತರೆ, ಸರಿನಾ? ಎಸ್, ಎರಡು ಒಂದೇ. ನೆಕ್ಸ್ಟ್ ನೋಡಿ, ಸೊ ಮಿತವ್ಯಯ ವಿರೋಧಾಭಾಸ. ನೋಡ್ರಿ, ವಿರೋಧಾಭಾಸದ ಅರ್ಥವನ್ನು ನೀಡಿ, ಹೌದಾ? ಇದು ಎಕನಾಮಿ ಒಳಗೆ ಸ್ವಲ್ಪ ಇಂಪಾರ್ಟೆಂಟ್ ಆಗಿರುವಂಥ ಥೆರೋಟಿಕಲ್ ಕಾನ್ಸೆಪ್ಟ್. ನೋಡಿ ಸ್ನೇಹಿತರೆ, ಹಂಗಂದ್ರೆ ಏನು ಅಂತ ನೋಡೋಣ, ಹೌದಾ? ಒಂದು ಆರ್ಥಿಕತೆಯಲ್ಲಿ ಎಲ್ಲ ಜನರು ಉಳಿತಾಯ ಮಾಡುವ ಆದಾಯದ ಅನುಪಾತವನ್ನು ಹೆಚ್ಚಿಸಿದರೆ ಅಂದರೆ ಏನ್ರಿ, ಒಂದು ಎಕನಾಮಿ ಅದ, ಆ ಎಕನಾಮಿ ಒಳಗೆ ನಾವೆಲ್ಲರೂ ಕೂಡ ಏನು ಮಾಡೋಣ, ಕಂಜೂಸ್ ಆಗ್ಬಿಡೋಣ. ಕಂಜೂಸ್ ಮೀನ್ಸ್ ಎಲ್ಲರೂ ಏನು ಅನುಭೋಗ ಮಾಡೋದು ಬೇಡ, ಹೌದಾ? ಎಲ್ಲರೂ ಏನು ಮಾಡೋಣ, ಬರೀ ಉಳಿತಾಯ ಮಾಡೋಣ, ಹೌದಾ? ಉಳಿತಾಯ ಮಾಡಿದ್ರೆ ಏನಾಗ್ಬೋದು, ಹೌದಾ? ನೋಡಿ ಇಲ್ಲಿ ಏನಾಗುತ್ತೆ ಅಂದರೆ ಆ ಆರ್ಥಿಕತೆಯಲ್ಲಿ ಸೊ ಉಳಿತಾಯದ ಒಟ್ಟು ಮೌಲ್ಯವು ಹೆಚ್ಚಾಗಲಾರದು, ನೆನ್ಪಿಟ್ಕೊಳ್ಳಿ. ಸೊ ಎಲ್ಲರೂ ಏನಂದರೆ ಬ್ಯಾಂಕ್ ಒಳಗೆ ನಾವು ಡೆಪಾಸಿಟೇ ಮಾಡ್ಕೊಂಡು ಹೋದಿವಿ ಅಂತಂದರೆ, ಸೇವಿಂಗೇ ಮಾಡಿದೀವಿ, ಖರ್ಚೇ ಮಾಡಲಿಲ್ಲ ಅಂತಂತಂದರೆ ಅಲ್ಲಿ ಏನಾಗುತ್ತೆ ಅಲ್ಲಿ ಏನಾಗುತ್ತೆ ಅಂದರೆ ಅದು ಕಡಿಮೆ ಆಗಬಹುದು ಅಥವಾ ಬದಲಾಗದೇ ಇರಬಹುದು. ಇದನ್ನು ನಾವೇನು ಕರಿತಾ ಇದ್ದೀವಿ, ಮಿತವ್ಯಯ ವಿರೋಧಾಭಾಸ ಎನ್ನುತ್ತೇವೆ, ಹೌದಾ? ಅಂದರೆ ಏನ್ರಿ, ಸಿಂಪಲ್ ಇದೆ ಇಲ್ಲಿ. ಇದು ಏನಂತಾರೆ ಫಿಲಾಸಫಿಕಲ್ ಆಗಿ ಹೇಳ್ಬೇಕಂತಂದರೆ, ಸೊ ನಮ್ಮ ಒಂದು ಎಕನಾಮಿ ಇದೆ, ಆ ಎಕನಾಮಿ ಒಳಗೆ ಎಲ್ಲರೂ ನಾವು ಆದಾಯವನ್ನು ಏನು ಮಾಡ್ತಾ ಇದೀವಿ ಅಂದರೆ ಅನುಭೋಗ ಮಾಡದೆ ನಾವೇನು ಮಾಡ್ತಾ ಇದೀವಿ, ಬರೀ ಉಳಿತಾಯ ಮಾಡಿದೀವಿ ಅಂತಂದರೆ ಅಲ್ಲಿ ಎಕನಾಮಿ ಒಳಗೆ ಏನಾಗಲ್ಲ, ಎಂಪ್ಲಾಯ್ಮೆಂಟ್ ಅಪರ್ಚುನಿಟೀಸ್ಗಳು ಕ್ರಿಯೇಟ್ ಮಾಡೋಕ್ಕಾಗೋದಿಲ್ಲ, ಅಲ್ಲಿ ಇನ್ವೆಸ್ಟ್ಮೆಂಟ್ ಬರುವುದಿಲ್ಲ ಸ್ನೇಹಿತರೆ. ಆ ಇನ್ವೆಸ್ಟ್ಮೆಂಟ್ ಆಗಲಿಲ್ಲ ಅಂತಂದರೆ ಅಲ್ಲಿ ಏನಾಗ್ತಾ ಇದೆ, ಎಂಪ್ಲಾಯ್ಮೆಂಟ್ ಜನ್ರೇಟ್ ಮಾಡೋಕ್ಕಾಗಲ್ಲ, ಹೌದಾ? ಸೊ ಎಂಪ್ಲಾಯ್ಮೆಂಟ್ ಜನ್ರೇಟ್ ಆಗಿಲ್ಲ ಅಂತಂದರೆ ಅಲ್ಲಿ ಕೆಲಸಗಳು ಸಿಗೋದಿಲ್ಲ, ಅಲ್ಲಿ ಆದಾಯ ಬರುವುದಿಲ್ಲ. ಸೊ ಅದಕ್ಕೆ ಎಕಾನಮಿ ಏನಾಗುತ್ತೆ ಅಂತಂದರೆ ಅದು ಸ್ಟೆಪ್ ಏನಾಗುತ್ತೆ ಅಂದರೆ ಲೈಕ್ ಏನಂತೀರಿ ಸ್ಟ್ಯಾಗ್ನೇಷನ್ ಆಗುತ್ತೆ. ಸೊ ಅದನ್ನು ನಿಂತು ಬಿಡುತ್ತೆ. ಹಾಗಾದರೆ ಎಕನಾಮಿ ಏನಾಗುತ್ತೆ, ಒಂದಿನ ಅದು ಬೀಳಬೇಕಾಗತ್ತೆ. ಅಂಥ ಒಂದು ಸಂದರ್ಭ ಆಗತ್ತೆ ಅಂತ ಅನ್ನೋದಕ್ಕೋಸ್ಕರ ಅದಕ್ಕೆ ಎಲ್ಲರೂ ಕೂಡ ಸೊ ಎಕನಾಮಿ ಒಳಗೆ ಬರೀ ನಾವು ಉಳಿತಾಯ ಮಾಡಿದ್ರೆ ಸಾಕಾಗೋದಿಲ್ಲ, ನೆನ್ಪಿಟ್ಕೊಳ್ಳಿ, ಹೌದಾ? ಒಂದು ಹಂತದಲ್ಲಿ ಮಾತ್ರ ಅದು ಒಳ್ಳೆಯದು. ಆದರೆ ಸೊ ಮುಂದುವರೆದಂಥ ಭಾಗದಲ್ಲಿ ಅದೇನಾಗಬೇಕು, ಉಳಿತಾಯ ಇದ್ದಿದ್ದೆಲ್ಲನೂ ಕೂಡ ಎಲ್ಲಿಗೆ ಅದು ಟರ್ನ್ ಓವರ್ ಆಗಬೇಕು ಅಂದರೆ ಹೂಡಿಕೆಗೆ ಟರ್ನ್ ಓವರ್ ಆಗಬೇಕು. ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಬರಬೇಕು. ಅದಕ್ಕೆ ನೋಡಿ ಸ್ನೇಹಿತರೆ, ನೀವು ಬ್ಯಾಂಕ್ನಲ್ಲಿ ಡೆಪಾಸಿಟ್ ಅಂತ ಮಾಡ್ತೀರಲ್ಲ, ಈಗ ಸೀನಿಯರ್ ಸಿಟಿಜನ್ ಇದ್ದಾರೆ ಅಂತ ತಿಳ್ಕೊರಿ, ಮನೆಗೆ ಅಮ್ಮ ಇರ್ತಾರೆ, ಸೊ ಅಜ್ಜ ಇರ್ತಾರೆ, ಅಜ್ಜಿ ಇರ್ತಾರೆ, ಅವ್ರ ಮೇಲೆ ನಾವು ಫಿಕ್ಸ್ಡ್ ಎಫ್ ಡಿ ಅಂತ ಮಾಡ್ತೀವಿ, ಹೌದಾ? ಈಗ ಆ ಎಫ್ ಡಿ ಮಾಡಿದಾಗ ಆ ಅಮೌಂಟ ಸೊ ಅಲ್ಲೇ ಲಾಕರಲ್ಲಿ ಒಳಗೆ ಇರ್ತದೇನು ಇಲ್ಲ. ಸೊ ಅದು ಏನಾಗುತ್ತೆ, ಆ ಬ್ಯಾಂಕರು ಸೊ ಬ್ಯಾಂಕ್ ಏನು ಮಾಡುತ್ತೆ ಅಂದರೆ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟರ್ಸಿಗೆ ಏನು ಮಾಡ್ತಾ ಇದೆ, ಸೊ ಅಂದರೆ ಯಾರು ಬಿಸ್ನೆಸ್ ಮ್ಯಾನ್ಸ್ಗಳಿಗೆ ಅದೇನೇನು ಮಾಡ್ತದೆ, ಆ ದುಡ್ಡನ್ನು ಕೊಡ್ತದೆ, ಹೌದಾ? ಕೊಟ್ಟು ಅವರು ಇನ್ವೆಸ್ಟರ್ಸ್ ಏನು ಮಾಡ್ತಾರೆ, ಆ ದುಡ್ಡನ್ನು ತೊಗೊಂಡು ಅವರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ಹೌದಾ? ಸೊ ಯಾಕಂದರೆ ಅವ್ರ ಹತ್ರ ಒಂದು ಡ್ಯೂರಿ ಸೊ ಡ್ಯೂರಿಂಗ್ ಇಯರ್ ಇರುತ್ತೆ ಅಲ್ರಿ, ಆ ಪೀರಿಯಡ್ ತನಕ ಏನಾಗ್ತದ, ಸೊ ಇವರು ಅವರಿಗೆ ಕೊಟ್ಬಿಡ್ತಾರೆ. ಆ ಕೊಟ್ಟಾಗ ಅವ್ರು ಏನು ಮಾಡ್ತಾರೆ, ಒಂದಿಷ್ಟು ಅದಕ್ಕೆ ಅರ್ನಿಂಗ್ ಮಾಡಿ ಅವರಿಗೆ ಕೊಡ್ತಾರೆ. ಆ ಅರ್ನಿಂಗಲ್ಲಿ ಸ್ವಲ್ಪ ಪರ್ಸೆಂಟೇಜು ಬ್ಯಾಂಕ್ ಇಟ್ಕೊಳ್ಳುತ್ತೆ, ಸೊ ಮತ್ತೆ ಒಂದಿಷ್ಟು ಪರ್ಸೆಂಟೇಜು ಆ ಪರ್ಸನ್ಗೆ ಕೊಡುತ್ತೆ. ಅರ್ಥ ಆಯ್ತಾ? ಈ ಥರ. ಸೊ ಅದಕ್ಕೋಸ್ಕರ ಸೊ ಎಲ್ಲ ಸಮಯದಲ್ಲಿ ನಾವು ಉಳಿತಾಯ ಮಾಡಬಾರ್ದು ಅಂತ ಅರ್ಥ ರೀ, ಹೌದಾ? ಒಂದು ಹಂತದ ಮಾತ್ರ ಸೊ ಒಳ್ಳೇದು ಎಕನಾಮಿ ಒಳಗೆ. ಸೊ ಎಲ್ಲ ಸಮಯಕ್ಕೆ ನಾವು ಉಳಿತಾಯ ಮಾಡಿಬಿಟ್ರೆ ಸೊ ಎಕಾನಮಿ ಏನಾಗುತ್ತೆ ಅಂತಂದರೆ ಅದರಿಂದ ಏನಾಗುತ್ತಾ ಇದೆ, ಸೊ ಒಂದಿಷ್ಟು ಅದರಿಂದ ಅನಾನುಕೂಲಗಳಾಗತ್ತೆ ಅಂತ. ಹಾಗಾಗಿ ಆ ಒಂದು ಸಂಬಂಧ ಏನಾಗಿದೆ ಅಂದರೆ ಸೊ ವಿರೋಧಾಭಾಸ ಇದೆ, ಮಿತವ್ಯಯದ ವಿರೋಧಾಭಾಸ ಅಂತ ಕರಿತಾ ಇದ್ದೀವಿ, ಹೌದಾ? ಇವಾಗ ನೋಡ್ರಿ, ಕುಡಿಯೋ ನೀರಿಗೆ ಎಷ್ಟು ಮೌಲ್ಯ ಇದೆಯಲ್ಲ, ಎಷ್ಟು ವ್ಯಾಲ್ಯೂ ಇದೆ, ಹೌದಾ? ಸೊ ನೀರಡಿಕೆ ಆದವನಿಗೆ ನೀರು ಕೊಟ್ಟರೆ ಅವನಿಗೆ ಒಂದು ಹೊಸ ಪ್ರಪಂಚ ಸಿಕ್ಕಂಗ. ಸೊ ಎಷ್ಟು ಸೊ ತೃಪ್ತಿ ಆಗುತ್ತೆ. ಸೊ ಅಂಥ ಸಮಯದಲ್ಲಿ ನಾನು ಇಷ್ಟು ದುಡ್ಡು ಬಂಗಾರ ಕೊಡ್ತೀನಿ, ನಿಂಗೆ ಬೆಳ್ಳಿ ಕೊಡ್ತೀನಿ ಅಂತಂದರೆ ನೀವು ಅನ್ಬೋದು ಹೆಸರಿಗೆ ಮಾತ್ರ, ಏ ಇಲ್ರಿ ನಮ್ಮ ಬಂಗಾರ ಕೊಟ್ಟು ಬಿಡ್ರಿ ನಾವು ನಡೀತೆ ಅಂತ, ಹೌದಾ? ಹಸಿದವನಿಗೆ ಅನ್ನ ಕೊಟ್ಟರೆ ಸಾಕಾಗಿರುತ್ತೆ ಸ್ನೇಹಿತರೆ. ಸೊ ನಮ್ಮ ಬಂಗಾರ ಕೊಟ್ಟರು ಅವನಿಗೆ ಬೇಕಾಗಿರುವುದಿಲ್ಲ, ನೆನ್ಪಿಟ್ಟುಕೊಳ್ಳಿ. ನಮಗೇನು ಹೊಟ್ಟೆ ತುಂಬಿದೆ, ಇವಾಗ ನಮ್ಮ ಬಂಗಾರ ಸಿಕ್ಕರು ಸಾಕು ಅನ್ಬೋದು ನಾವು, ಹೌದಾ? ಸೊ ಫಿಲಾಸಫಿಕಲ್ ಹೇಳ್ಬೋದು. ಆದರೆ ಸೊ ಆ್ಯಕ್ಚುಲಿ ಏನು ತೊಗೊಂಡಾಗ ಹಸಿದವನಿಗೆ ಅನ್ನನೇ ಬೇಕಾಗುತ್ತೆ, ನೆನಪಿರಲಿ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಇಲ್ಲಿ ಅದೇ ರೀತಿಯಾದಂಥ ಒಂದು ಕಾನ್ಸೆಪ್ಟು ಇಲ್ಲಿ ಅಪ್ಲೈ ಆಗುತ್ತೆ, ಹೌದಾ? ಸೊ ಅದಕ್ಕೋಸ್ಕರ ಸೊ ಇದಕ್ಕೆ ನೀರಿಗೆ ಜಾಸ್ತಿ ಅವೈಲಬಿಲಿಟಿ ಇದೆಯಲ್ಲ, ಅದ್ರ ವ್ಯಾಲ್ಯೂ ಇಲ್ಲ ಇವಾಗ, ಹೌದಾ? ನೀರು ಕಡಿಮೆ ಆಯ್ತು ಅಂತ ತಿಳ್ಕೊರಿ, ಅದ್ರ ವ್ಯಾಲ್ಯೂ ಏನಾಗುತ್ತೆ, ಹೆಚ್ಚಿಗಾಗತ್ತೆ, ಸರಿನಾ? ಆ ಥರ. ಸೊ ಇದೇ ಒಂದು ಕಾನ್ಸೆಪ್ಟು ಈ ಒಂದು ಹಿನ್ನೆಲೆಯಲ್ಲಿ ಅದಕ್ಕೆ ನಾವು Economics ಏನು ಮಾಡಿದ್ದಾರೆ ಇದಕ್ಕೆ ಸೊ ಆರ್ಥಿಕ ಮಿತವ್ಯಯ ವಿರೋಧಾಭಾಸ ಅಂತೇಳಿ ಕರೆದಿದ್ದಾರೆ ಸ್ನೇಹಿತರೆ. ಸೊ ಇದು ಕಂಪಲ್ಸರಿ ಲಾಸ್ಟ್ ಇಯರ್ಸು ಅದು ಎಲ್ಲನೂ ಕೂಡ ಏನು ಮಾಡ್ತಿದ್ರು, ಇಂಥ ಕ್ವಶನ್ಸೇ ಕೇಳ್ತಿದ್ರು ಸ್ನೇಹಿತರೆ, ಥೆರೋಟಿಕಲ್ ಆಗಿರುವಂಥದ್ದು. ಓಕೆ, ಇವಾಗ ಏನು ಮಾಡ್ತಾ ಇದ್ದೀನಿ, ಫೋರ್ ಮಾರ್ಕ್ಸಿಗೆ ಒಂದು ತೊಗೊಂಡಿದ್ದೀನಿ. ಈ ಚಾಪ್ಟರ್ನಲ್ಲಿ ಇರೋದೇ ಮೂರು ಕ್ವಶನ್ಸ್ ಅದಾವೆ, ಮೂರಲ್ಲಿ ಒಂದು ಫಿಕ್ಸ್ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಇದರಲ್ಲಿ ಸೊ ಅಷ್ಟು ಡಿಸ್ಕಷನ್ ಮಾಡೋಕ್ಕಾಗಲ್ಲ, ಲೆಂದಿ ಆಗುತ್ತೆ, ಹಾಗಾಗಿ ಇಲ್ಲಿ ಒಂದು ತೊಗೊಳ್ತಾ ಇದ್ದೀನಿ, ಸರಿನಾ? ಎಸ್ ನೋಡ್ರಿ, ಮೊದಲೇ ಪ್ರಶ್ನೆ ಏನಿದೆ ಅಂತ ನೋಡೋಣ, ಹೌದಾ? ನಾಲ್ಕು ಅಂಕದ ಪ್ರಶ್ನೆ, ಆರು ಅಂಕದ ಡಿಸ್ಕಷನ್ ಮಾಡೋದಿಲ್ಲ ಸ್ನೇಹಿತರೆ. ಸೊ ಒಂದು ವೇಳೆ ನೋಡ್ತೀನಿ ನಾನು, ಸೊ ಇತ್ತಂದರೆ ಅದ್ರ ಮೇಲೂ ಕೂಡ ಮುಂದಿನ ದಿನದಲ್ಲಿ ಅದನ್ನು ಡೇಟಾ ಕೊಡ್ತೀನಿ, ಅದು ಕಂಟೆಂಟ್ ಕೊಡ್ತೀನಿ ಸ್ನೇಹಿತರೆ. ಸಮಗ್ರ ಬೇಡಿಕೆ ಬಿಂಬಕದ ಅರ್ಥವನ್ನು ಬರೆಯಿರಿ ಮತ್ತು ರೇಖಾತ್ಮಕವಾಗಿ ಅದನ್ನು ಹೇಗೆ ಪಡೆಯಬಹುದು, ಹೌದಾ? ಆದಾಯದ ಪ್ರತಿ ಮಟ್ಟದಲ್ಲಿ ಬದಲಾವಣೆಗೆ ಒಟ್ಟು ಬೇಡಿಕೆಯನ್ನು ತೋರಿಸುವ ಬಿಂಬಕವನ್ನು ಸಮಗ್ರ ಬೇಡಿಕೆ ಬಿಂಬಕ ಎನ್ನುತ್ತೇವೆ. ಸಮಗ್ರ ಬೇಡಿಕೆ ಬಿಂಬಕ ಅಂದ್ರೆ ನಾನು ಆಲ್ರೆಡಿ ಹೇಳಿದ್ದೀನಿ, ಸಿ ಬಾರ್ ಅಂದರೆ ಏನ್ರಿ? ಸೊ ಬೇಡಿಕೆ, ಸಮಗ್ರ ಬೇಡಿಕೆ ಯಾವಾಗ ಆಗುತ್ತೆ ಅಂತಂದರೆ C bar I bar plus C Y ಅಂತ ಹೇಳಿದ್ದೀನಿ, ಹೇಳಿದ್ದೀನಿ ಅಲ್ರಿ ಅದೇ. ಸೊ ಅದು ಸೇರಿದ್ರೆ ನಮ್ಗೆ ಸಮಗ್ರ ಬೇಡಿಕೆ ಲಭ್ಯ ಆಗುತ್ತೆ. ಅದ್ರ ಕೆಳಗೆ ಮುಂದೆ ಡಯಾಗ್ರಾಮ್ಸ್ ಇದೆ ಸ್ನೇಹಿತರೆ, ಅದನ್ನು ನೋಡೋಣ, ಹೌದಾ? ನೆಕ್ಸ್ಟ್ ನೋಡಿ, ನಿರ್ದಿಷ್ಟ ಸಮಯ ಸಾರಿ ನಿರ್ದಿಷ್ಟ ಆದಾಯ ಮತ್ತು ನಿರ್ದಿಷ್ಟ ಸಮಯದಲ್ಲಿ ಎಲ್ಲ ವಲಯಗಳಿಂದ ನೋಡ್ರಿ, ಎಲ್ಲ ವಲಯಗಳಂತಂದ್ರೆ ನಮ್ಮ ಮೂರು ವಲಯಗಳೇನಿದಾವ ಆ ವಲಯಗಳಿಂದ ಸರಕು ಸೇವೆಗಳಿಗಿರುವ ಯೋಜಿತ ಬೇಡಿಕೆಯನ್ನು ಸಮಗ್ರ ಬೇಡಿಕೆ ಎನ್ನುತ್ತೇವೆ, ಸರಿನಾ? ಸೊ ಅಂದರೆ ಎಲ್ಲ ವಲಯಗಳೇನಿದಾವ ಆ ವಲಯಗಳಿಂದ ಸೊ ಏನ ಸರಕು ಮತ್ತು ಸೇವೆಗಳೇನಿದಾವ ಅದರದ್ದು ಒಂದು ಸೊ ಬೇಡಿಕೆ ಏನದಲ್ಲ ಆ ಬೇಡಿಕೆಯನ್ನು ಇವತ್ತು ಸಮಗ್ರ ಬೇಡಿಕೆ ಅಂತ ಕರಿತಾ ಇದೀವಿ. ನೆಕ್ಸ್ಟ್ ನೋಡ್ರಿ, ಸಮಗ್ರ ಬೇಡಿಕೆ ಬಿಂಬಕವು ಆದಾಯದ ಪ್ರತಿ ಹಂತದಲ್ಲಿನ ಒಟ್ಟು ಬೇಡಿಕೆಯನ್ನು ತೋರಿಸುತ್ತದೆ, ಹೌದಾ? ಆ ಚಿತ್ರ ಕೆಳಗಿದೆ, ಅದನ್ನು ನೋಡ್ತಾ ಇದ್ದೀವಿ, ಹೌದಾ? ರೇಖಾತ್ಮಕವಾಗಿ ಅನುಭೋಗ ಮತ್ತು ಹೂಡಿಕೆ ಬಿಂಬಕ, ಹೌದಾ? ಸೊ ಬಿಂಬಕಗಳನ್ನು ಲಂಬವಾಗಿ ಅಂದರೆ ಲಂಬವಾಗಿ ವರ್ಟಿಕಲ್ ಲೈನ್ ಅಂತ, ಹೌದಾ, ಸಂಕಲಿಸುವ ಮೂಲಕ ಸಮಗ್ರ ಬೇಡಿಕೆ ಬಿಂಬಕವನ್ನು ಪಡೆಯಬಹುದು. ಇಲ್ಲಿದೆ ನೋಡಿ ಸ್ನೇಹಿತರೆ, ಈ ರೇಖಾಚಿತ್ರ ನೀವು ನೋಡ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಇಲ್ಲಿದೆ, ಹೌದಾ? ಒಂದ್ಸಲ ಹೇಳಿರ್ತೀನಿ, ಇದು ಕಲರ್ ಬೇರೆ ಚೇಂಜ್ ಮಾಡೋಣ. ಹ್ಞೂ ಇಲ್ಲಿ ನೋಡಿ, ಸೊ ಇದೊಂದಿದೆ, ಇಲ್ಲೊಂದಿದೆ, ಇಲ್ಲಿ ಎಕ್ಸ್ ಕಾಲಮ್ ಇದೆ, ಇದು ವೈ ಕಾಲಮ್ ಇದೆ, ಹೌದಾ? ಇಲ್ಲೊಂದು ಲೈನ್ ಇದೆ ನೋಡಿ, ಇದನ್ನೇ ನಾವು ಸಮಗ್ರ ಬೇಡಿಕೆ ಅಂತ ಕರಿತಾ ಇದೀವಿ. A D is equal to C bar plus I bar C Y ಅಂತ, ಹೌದಾ? ಇದು. ಸೊ ನೆಕ್ಸ್ಟ್ ಇಲ್ಲಿಂದ ಒಂದು ಕಾನ್ಸ್ಟೆಂಟ್ ಅದ ಸ್ನೇಹಿತರೆ, ಇದು ಏನದ I is equal to I bar ಅಂತಿದೆ ನೋಡ್ರಿ, ಹೌದಾ? ಇಲ್ಲಿ ಏನದ ಅಂತಂದರೆ ಬರೀ ಕನ್ಸಂಪ್ಷನ್ಸ್ ಅದ. ಇದು ಯಾವುದು ಇಲ್ಲಿ ಇದೆ ನೋಡ್ರಿ ಈ ಲೈನ್, ಸರಿನಾ? ಕಲರ್ ಚೇಂಜ್ ಮಾಡಿ ಹಾಕ್ಲಾ ನಿಮ್ಗೆ?
ಇದು, ಹೌದಾ? ಇದು ಅನುಭೋಗದ ಬಿಂಬಕ ಇದೆ. ನೆಕ್ಸ್ಟ್ ನೋಡಿ, ಈಗ ಯೆಲ್ಲೋ ಕಲರ್ ಹಾಕ್ತೀನಿ ರೀ. ಇದು ಯಾವ್ದು ಸಮಗ್ರ ಬೇಡಿಕೆ ಇದೆ, ಯೆಲ್ಲೋ ಕಲರ್, ಸರಿನಾ? ಎಸ್. ಸೊ ಹೂಡಿಕೆ ಯಾವುದಿದೆ ಅಂತಂದರೆ ಹೂಡಿಕೆಗೆ ಯಾವ್ದು ತೊಗೊಳ್ಳೋಣ? ಬ್ಲೂ ತೊಗೊಳ್ಳೋಣ ಸ್ನೇಹಿತರೆ. ಇಲ್ಲಿದೆ ನೋಡಿ ಹೂಡಿಕೆ, ಸ್ಟ್ರೇಟ್ ಲೈನ್ ಬರಬೇಕಾ? ಸರಿ. So I is equal to I bar. So ಅಂದರೆ ಹೂಡಿಕೆ is equal to ಸ್ವಾಯತ್ತತ ಸ್ವಾಯತ್ತತ ಹೂಡಿಕೆ ಅಂತ ಕರಿತಾ ಇದ್ದೀವಿ. C is equal to C bar plus C Y, correct ಇದೆ. ಸೊ ಇವೆಲ್ಲನೂ ಇದೆ. ಈ ಮೇಲಿನ ರೇಖಾಚಿತ್ರದಲ್ಲಿ ಏನಾಗಿದೆ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಈ ಏರಿಯಾದಲ್ಲ ಓ ಎಮ್ ಒ, ಹಾಂ ಓ ಎಮ್ ಒ ಏನಂತದ್ದು ಕರಿತಾ ಇದ್ದೀವಿ, ಇಲ್ಲಿ ಸಿ ಬಾರ್ ಅಂತ ಕರಿತೀವಿ. ಸಿ ಬಾರ್ ಅಂದ್ರೆ ಏನ್ರಿ? ಅಟೋನೋಮಸ್ ಕನ್ಸಂಪ್ಷನ್, ಸ್ವಾಯತ್ತತ ಅನುಭೋಗ ಅಂತ ಕರಿತಾ ಇದ್ದೀವಿ, ಹೌದಾ? ಸಿ ಬಾರ್ ಅಂದರೆ ಇಂಡಿಕೇಶನ್ಸ್ ಇಲ್ಲಿ ಇದೆ ನೋಡಿ ಇದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಏನಿದೆ ಅಂದರೆ ಈಗ ನೆಕ್ಸ್ಟ್ ಪಿಂಕ್ನಿಂದ ಇದು ಮಾಡ್ತೀನಿ, ಓ ಎಲ್ ಅಂತ ಇದೆ ನೋಡ್ರಿ ಈ ಏರಿಯಾ, ಹೌದಾ? ಈ ಏರಿಯಾನ I bar ಅಂತ ಇಂಡಿಕೇಶನ್ ಮಾಡ್ತೀವಿ. I bar ಅಂದರೆ ಏನ್ರಿ? ಸೊ ಹೂಡಿಕೆ, ಹೌದಾ? ಸೊ ಅದನ್ನು ಕೂಡ ಸ್ವಾಯತ್ತತ ಹೂಡಿಕೆ ಇದೆ ಅಂತ, ಹೌದಾ? ಸೊ ಅದು ಫಿಕ್ಸ್ಡ್ ಇದೆ ಅಂತ, ಇಂಡೆಸ್ಡ್, ಸೊ ಇಲ್ಲ ಸ್ವಾಯತ್ತತೆ ಇದೆ, ಅಟೋನೋಮಸ್ ಇನ್ವೆಸ್ಟ್ಮೆಂಟ್ ಅದ ಅಂತ ಅರ್ಥ. ನೆಕ್ಸ್ಟ್ ನೋಡ್ರಿ, ಎಲ್ ಆ್ಯಂಡ್ ಓ ಅಂತಿದೆ, ಸರಿನಾ? ಇದನ್ನೇ ಏನಂತ ಕರಿತಾ ಇದೀವಿ ಅಂದರೆ ಸೊ ಲೈಕ ಇದನ್ನೇ ಅಗ್ರಿಗೇಟ್ ಡಿಮ್ಯಾಂಡ್ ಅಂತ ಕರಿತೀವಿ, ಸಮಗ್ರ ಬೇಡಿಕೆ ಅಂತ ಕರಿತಾ ಇದೀವಿ. ಸಮಗ್ರ ಬೇಡಿಕೆ ಆಗಬೇಕು ಅಂದ್ರೆ ಏನು ಬೇಕು? ಸೊ ಅಟೋನೋಮಸ್ ಕನ್ಸಂಪ್ಷನ್ ಇರಬೇಕು ಮತ್ತು ಅಟೋನೋಮಸ್ ಇನ್ವೆಸ್ಟ್ಮೆಂಟ್ ಇರಬೇಕು. ಇವೆರಡೂ ಸೇರಿದ್ರೆ ಮಾತ್ರ ನಮಗೇನಾಗುತ್ತೆ ಅಂತಂದರೆ ಅಟೋ ಏನು ಬರುತ್ತೆ? ಸಮಗ್ರ ಬೇಡಿಕೆ ಆಗುತ್ತೆ ಸ್ನೇಹಿತರೆ, ಸರಿನಾ? ಎಸ್. ಸೊ ಅದಕ್ಕೋಸ್ಕರ ಅದನ್ನು ಇಷ್ಟು ಬರೆದು ಮತ್ತು ಇದೊಂದು ಲೈನ್ ಕೆಳಗಡೆ ಬರೆದ್ರೆ ಸಾಕು, ನಿಮ್ಗೆ ಫೋರ್ ಮಾರ್ಕ್ಸ್ ಪೂರ್ತಿ ಸಿಗುತ್ತೆ, ನೆನಪಿರಲಿ, ಹೌದಾ? ಎಸ್. ಸಮಗ್ರ ಬೇಡಿಕೆ ಬಿಂಬಕವು ಅನುಭೋಗ ಬಿಂಬಕ್ಕೆ ಸಮಾನಾಂತರವಾಗಿದೆ, ಹೌದಾ? ಸೊ ಯಾಕಂದರೆ ಅನುಭೋಗದ ಬಿಂಬಕ್ಕೆಗೆ ಅದು ಸಾರಿ ಸಮಾನವಾಗಿರುವಂಥ ಒಂದು ರೇಖೆ ಆಗಿದೆ. ಅಂದರೆ ಸೊ ಅವು ಒಂದೇ ಇಳಿಜಾರನ್ನು ಹೊಂದಿದೆ. ಸ್ಲೋಪ್ ಆಫ್ ಬಜೆಟ್ ಲೈನ್ ಅಂತ ಕರಿತಿದೀವಲ್ಲ, ಆ ಒಂದು ಕಾನ್ಸೆಪ್ಟ್ ಮ್ಯಾಗೆ ಇದನ್ನು ಇದೆ ಅಂತ, ಹೌದಾ? ಹಾಗಾಗಿ ಹೊಂದಿದೆ, ಎರಡು ಸಲ ಬಂದಿದೆ, ಒಂದು ಕಟ್ ಮಾಡ್ಕೊಳ್ಳಿ ಪ್ಲೀಸ್. ಸೊ ಇದು ಟೈಪಿಂಗ್ ಮಾಡೋ ಟೈಮಿಗೆ ಅಲ್ಲೇನಾಗಿದೆ ಮತ್ತು ಹಾಗೆ ಸೊ ಎಂಟರ್ ಹೊಡೆದಿವಿ ಅಂತಂದರೆ ಏನಾಗುತ್ತೆ, ಅದು ಹಾಗೆ ಮುಂದೆ ಕಂಟಿನ್ಯೂ ಆಗಿಬಿಡುತ್ತೆ. ಹಾಂ, ಇಲ್ಲಿ ಒಂದು ಕಟ್ ಆಗಬೇಕು ಸ್ನೇಹಿತರೆ ಇದು, ಹೌದಾ? ಒಂದು ಕಟ್ ಮಾಡ್ಕೊಳ್ಳಿ. ಸೊ ಈ ಬಿಂಬಕವು ಯೋಜಿತ ಬೇಡಿಕೆಯನ್ನು ತೋರಿಸುತ್ತದೆ, ಸರಿನಾ? ಎಸ್, ಇಷ್ಟು. ಸೊ ಸ್ವಲ್ಪ ಲೆಂದಿ ಆಗಿದೆ ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ, ಹೌದಾ? ಯಾಕಂದರೆ ಎಲ್ಲ ಕಾನ್ಸೆಪ್ಟು ಒಂದರಲ್ಲೇ ಕೊಡೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ, ಮತ್ತಿಲ್ಲಾಂದರೆ ವಿಡಿಯೋ ಜಾಸ್ತಿ ಆಗುತ್ತವ, ಅದಕ್ಕೋಸ್ಕರ, ಹೌದಾ? ಸೊ ಇದಕ್ಕೆ ನನ್ನ ಕಡೆಯಿಂದ ರಿಕ್ವೆಸ್ಟ್ ಇದೆ ನಿಮ್ಗೆ ಎಲ್ಲರೂ. ಸೊ ಪ್ರಥಮ ಬಾರಿಗೆ ನೋಡೋರು ವಾಚ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು, ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಬೇಕು ಸ್ನೇಹಿತರೆ, ಹೌದಾ?